ಗುಡ್ ಮಾರ್ನಿಂಗ್ ಎಲ್ರಿಗೂ, ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೇನೆ. ಸೊ ನೀವು ಕೂಡ ನನ್ನ ಹಾಗೇನೆ ತುಂಬಾ ಚೆನ್ನಾಗಿರುವಿರಿ ಅನ್ನೋದೇ ನನ್ನ ಭಾವನೆ. ಸೊ ಹಿರಿಯರಲ್ಲಿ ಆಶೀರ್ವಾದ ಬೇಡುತ್ತಾ, ಸೊ ಕಿರಿಯರಿಗೆ ನನ್ನ ಹಾರೈಕೆಗಳನ್ನು ತಿಳಿಸುತ್ತಾ, ಸೊ ಈ ದಿನದ ವಿಡಿಯೋವನ್ನು ನಾನಿಂದು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ನಾನು ತಮ್ನೈಲಲ್ಲಿ ಹಾಕಿದ್ದೇನೆ, ನನ್ನ ಏನು ಬ್ಲಾಕ್ ಆಗಿರುವ ಅಕೌಂಟ್ ನನಗೆ ಹೇಗೆ ಮರಳಿ ಸಿಕ್ಕಿತ್ತು ಅಂತ. ಸೊ ಇದರ ಬಗ್ಗೆನೇ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತಿದ್ದೇನೆ. ಏನಂತ ಹೇಳಿದರೆ, ನಾನು ಒಂದು ಚಿಕ್ಕದಾದ ಒಂದು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದೆ. ನಾನು ಸಾಧಾರಣ 7 ವರ್ಷದಿಂದ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ, ಬಟ್ ನನಗೆ ಸಕ್ಸಸ್ ಇಲ್ಲ. ಆದರೂ ನನಗೇನು ಬೇಜಾರಿಲ್ಲ. ಹಾಗೆ ನಾನೊಂದು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ದೆ. ಹಾಗೆ ನಾನು ಏನು ಮಾಡ್ತಿದ್ದೆ ಅಂತ ಹೇಳಿದ್ರೆ, ನಾನು ಇನ್ಸ್ಟಾಗ್ರಾಮ್ ನಂದು ವೀಡಿಯೋಸ್ ಇದೆ, ಗೊತ್ತಾಯ್ತು, ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ. ಇನ್ಸ್ಟಾಗ್ರಾಮಿಂದ ಏನಾದರೂ ಚಿಕ್ಕ ಪುಟ್ಟ ರೀಲ್ಸ್ ಎಲ್ಲ ಮಾಡಲಿಕ್ಕೆ ಮತ್ತು ಅದರ ಫಿಲ್ಟರ್ ಎಫೆಕ್ಟ್ ಎಲ್ಲ ಹಾಕಲಿಕ್ಕೆ ಇನ್ಸ್ಟಾಗ್ರಾಮು ಸ್ವಲ್ಪ ಒಳ್ಳೆ ಅನಿಸುತ್ತೆ. ಯಾಕಂದರೆ ಯೂಟ್ಯೂಬಲ್ಲೆಲ್ಲ ಫಿಲ್ಟರ್ ಎಫೆಕ್ಟ್ ಏನೋ ಅಷ್ಟು ಸಿಗೋದಿಲ್ಲಲ್ಲ. ಹಾಗೆ ನಾನು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಿ, ಸೊ ಅದರಿಂದ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಯೂಟ್ಯೂಬಿಗೆ ಹಾಕ್ತಾ ಇದ್ದೆ. ಅದರಿಂದ ನನಗೆ ಒಂದು ಸ್ವಲ್ಪ 1000, 500 ಈ ಥರ ವ್ಯೂಸ್ ಬರ್ತಾ ಇತ್ತು. ಜಾಸ್ತಿ ಇಲ್ಲ, ಬಟ್ 10-20 ವ್ಯೂಸ್ಗಿಂತ ಒಂದು 500, 1000 ಏನೋ ಬರ್ತಾ ಇತ್ತು ವ್ಯೂಸ್. ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂತ ಹೇಳಿದರೆ, ಅದೇ ಆ ರೀತಿಯಾಗಿ ರೀಲ್ಸನ್ನು ಡೌನ್ಲೋಡ್ ಮಾಡಿಕೊಂಡು ನಾನು ಮಾಡ್ತಾ ಇದ್ದೆ. ಹಾಗಿರುವಾಗ ಏನಾಯಿತು, ನಾನು ಬೇರೆಯವ್ರದ್ದು ಸಹ ಇನ್ಸ್ಟಾಗ್ರಾಮ್ ಕೆಲವು ಎಂತ ಇತ್ತು, ಕೆಲವೊಂದು ಅಂದರೆ ಬೇರೆಯವ್ರು ಡ್ಯಾನ್ಸ್ ಮಾಡಿದ್ದು ಆ ವ್ಯಕ್ತಿಗಳದ್ದು ವಿಡಿಯೋ ಹಾಕ್ತಿರ್ಲಿಲ್ಲ. ಬಟ್ ನಾರ್ಮಲ್ ಆಗಿ ಈಗ ಒಂದು ಪಕ್ಷಿದು ವಿಡಿಯೋ ಹಾಕ್ತಾರೆ, ಅಥವಾ ಏನಾದರೂ ಕಪ್ಪೆದ್ದು ಏನೋ ವಿಡಿಯೋ, ಅಥವಾ ಏನಾದರೂ ಈ ರೀತಿ ಎಲ್ಲ ವಿಡಿಯೋ ಇತ್ತಲ್ಲ, ಅದನ್ನೆಲ್ಲ ನಾನು ಡೌನ್ಲೋಡ್ ಮಾಡಿಕೊಂಡು ಯೂಟ್ಯೂಬಿಗೆ ಹಾಕಿದೆ. ಗೊತ್ತಾಯ್ತು, ಒಂದೆರಡು ಮೂರು ವಿಡಿಯೋ ಹಾಕಿದೆ. ಕಾಮಿಡಿ ವಿಡಿಯೋ ಎಲ್ಲ ಇರುತ್ತಲ್ಲ, ಅದರಲ್ಲಿ ಅಂದರೆ ಅವರ ಹೆಸರೆಲ್ಲ ಇರದೇ ಎಲ್ಲ ಇರುತ್ತಲ್ಲ, ಅಂಥದ್ದು ವಿಡಿಯೋ ಹಾಕಿದೆ. ಆಗ ನನಗೇನು ಏನೂ ಬರಲಿಲ್ಲ, ಗೊತ್ತಾಯ್ತಾ? ಸೊ ಇಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಇದಾಯ್ತಲ್ಲ, ಎಂಥ ಶೂಟೌಟ್ ಎಲ್ಲ ಮಾಡಿದ್ರು ನೋಡಿ, ಅವಾಗ ಒಂದ್ಸಲ 26 ಜನ ತೀರಿದ್ರು ನೋಡಿ. ಆ ಟೈಮಲ್ಲಿ ಏನಾಯ್ತು ಅಂತೇಳಿ, ಒಂದು ಜಮ್ಮು ಕಾಶ್ಮೀರದ ಇನ್ಸ್ಟಾಗ್ರಾಮಲ್ಲಿ ಒಳ್ಳೊಳ್ಳೆ ವಿಡಿಯೋಸ್ ಬರುತ್ತಲ್ವಾ ರೀಲ್ಸಲ್ಲಿ, ಅದಕ್ಕೆ ನಾನೇನು ಮಾಡಿದೆ, ಜಮ್ಮು ಕಾಶ್ಮೀರದ್ದು ಒಂದು ಅದೊಂದು ವಿಡಿಯೋ ಹಾಕಿದ್ರೆ, ಮೊದಲಿನ ಪ್ರಪಂಚ ಹೇಗಿತ್ತು, ಮತ್ತಿನ ಪ್ರಪಂಚ ಹೇಗಿದೆ ಅಂತ ಜಮ್ಮು ಕಾಶ್ಮೀರದ ಬಗ್ಗೆ. ಸೊ ಅದಕ್ಕೋಸ್ಕರ ಆ ವಿಡಿಯೋ ಒಂದು ಡೌನ್ಲೋಡ್ ಮಾಡಿ ನಾನು ಯೂಟ್ಯೂಬಿಗೆ ಹಾಕಿದೆ. ಅವಾಗ ಏನು ಇದು ಬರಲಿಲ್ಲ, ಅದಕ್ಕೇನು 20,000 ಏನೋ ವ್ಯೂಸ್ ಏನೋ ಬಂತು. ನಾನು ಅಂದ್ಕೊಂಡೆ, ಓಕೆ, ಸೊ ಈ ಥರ ಎಲ್ಲ ವಿಡಿಯೋಸ್ ಹಾಕಿದ್ರೆ ವ್ಯೂಸ್ ಬರುತ್ತೆ ಏನೋ ಅಂತ ಒಂದು ಇರುತ್ತಲ್ಲ, ಒಂದು 10-20 ವ್ಯೂಸ್ ಬರುವಾಗ ಏನೋ ಒಂದು ಜಾಸ್ತಿ ವ್ಯೂಸ್ ಬರ್ಬೋದೇನೋ, ಒಂದು ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗ್ಬೋದೇನೋ ಅಂತ ಮನಸ್ಸಲ್ಲಿ ಒಂದು ಇರುತ್ತಲ್ಲ, ನಿಮಗೆಲ್ಲ ಹೇಗಿರುತ್ತೆ ಹಾಗೆಯೇ ನನಗೂ ಒಂದು ಮನಸ್ಸಲ್ಲಿ ಬಂತು, ಗೊತ್ತಾಯ್ತಾ? ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂತ ಹೇಳಿದರೆ, ಇನ್ನೊಂದು ವಿಡಿಯೋಸ್ ಬಂತು, ಏನು ಗೊತ್ತಾ, ಶೂಟ್ ಮಾಡೋದು. ಅದೇ ಹೇಗೆ ಗೊತ್ತಾ, ಒಬ್ಬ ಈ ಹಗ್ಗದಲ್ಲಿ ಈ ಥರ ನೇತಾಡಿಕೊಂಡು ಬರ್ತಾರೆ ನೋಡಿ, ಅವನಿಗೆ ಗೊತ್ತೇ ಇರುವುದಿಲ್ಲ ನೋಡಿ, ಕೆಳಗಡೆ ಎಲ್ಲ ಶೂಟ್ ಮಾಡಿ ಕೊಲ್ತಾ ಇರ್ತಾರೆ, ಅಂಥದ್ದು ವಿಡಿಯೋ ಒಂದು ಇದಾಗಿತ್ತಲ್ಲ, ವೈರಲ್ ಆಗಿತ್ತಲ್ಲ. ಸೊ ಆ ವಿಡಿಯೋವನ್ನು ಸಹ ನಾನು ಹಾಕಿದೆ, ಅಂದರೆ ನಾರ್ಮಲ್ ಆಗಿ ಹಾಕಿದೆ, ಒಂದು ಅದೇ ಫೀಲಿಂಗ್ಸ್ ಸ್ಟೇಟಸ್ ಎಲ್ಲ ಹಾಕಿದೆ. ಎಲ್ಲಕ್ಕೆ ಅದು ಬೇಜಾರದ ವಿಷಯನೇ. ಸೊ ಹಾಗೆ ನಾನು ಸಹ ನನ್ನ ಯೂಟ್ಯೂಬಿಗೆ ಹಾಕಿದ್ದೆ, ಅದರಿಂದ ತೆಗೆದು. ಅದು ನಾನು ವಿಡಿಯೋ ಮಾಡಿದ್ದಲ್ಲ, ಬೇರೆಯವರು ವಿಡಿಯೋ ಮಾಡಿದ್ದು, ಪ್ಲಸ್ ಬೇರೆಯವರು ಅಪ್ಲೋಡ್ ಮಾಡಿದ ವಿಡಿಯೋ.
ಗೊತ್ತಾಯ್ತಾ? ನಾನು ಇನ್ಸ್ಟಾಗ್ರಾಮಿಂದ ಬೇರೆಯವರಿಂದ ಅದು ಕದ್ದು ಕದ್ದು ಅಂತ ಆಗಿರ್ಬೋದು, ಗೊತ್ತಾಯ್ತಾ? ಆ ಥರ ಕದ್ದು ಅಂತಲ್ಲ, ನಾನು ನಾರ್ಮಲ್ ಆಗಿ ಈಗ ನೀವೇ ಅಬ್ಸರ್ವ್ ಮಾಡಿ, ಬೇರೆಯವ್ರದ್ದೆಲ್ಲ ವಿಡಿಯೋಸ್ ಹಾಕುದಿಲ್ವಾ? ಕೆಲವರು ಹಾಕ್ತಾರೆ, ನಾನು ನೋಡಿದ್ದೇನೆ. ಕೆಲವೊಂದು ಅಕೌಂಟ್ ಕ್ರಿಯೇಟ್ ಮಾಡಿ ಉಂಟಲ್ಲ, ಅದ್ರಲ್ಲಿ ಬರೀ ಅವರದ್ದು ಒಂದು ಸಹ ವಿಡಿಯೋ ಇರುತ್ತಿಲ್ಲ, ಬರೀ ಬೇರೆಯವ್ರದ್ದೇ ವಿಡಿಯೋಸ್ ಹಾಕ್ತಾರೆ, ಗೊತ್ತಾಯ್ತಾ? ನಾನು ಆ ಥರ ಏನು ಮಾಡಲಿಲ್ಲ, ನನ್ನದೇ ವಿಡಿಯೋಸ್ ಇತ್ತು, ಬಟ್ ಅದೊಂದು ಸುಮ್ಮನೆ ಹಾಕಿದ್ದು. ನನಗೆ ಅದೇ 20,000 ಏನೋ ವ್ಯೂಸ್ ಬಂತಲ್ಲ, ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ, ಅದು ಒಂದು ವಿಡಿಯೋ ಹಾಕುವ ಅಂತೇಳಿ ಓಕೆ ಹಾಕಿದೆ. ಅದು ಹಾಕಿ ಉಂಟಲ್ಲ, ಒಂದು ಗಂಟೆಯ ಒಂದು ಸೆಕೆಂಡ್ ಗೊತ್ತಿಲ್ಲ ನನಗೆ. ನಾನು ವಿಡಿಯೋ ಹಾಕಿ ಏನೋ ಈ ಥರ ಮನೆ ಕೆಲಸ ಎಲ್ಲ ಮಾಡ್ತಿರ್ತೇನಲ್ಲ, ಸೊ ಅವಾಗ ಮತ್ತೆ ನೋಡ್ತೇನೆ, ನೋಡಿದ್ರೆ ಅದು ಅಕೌಂಟ್ ಬ್ಲಾಕ್ ಆಗಿದೆ. ಬ್ಲಾಕ್ ಹೇಗಾಗಿದ್ದು ಗೊತ್ತಾಯ್ತಾ? ಕೆಳಗಡೆ ಉಂಟಲ್ಲ ಈ short video, video, live, post ಅಂತ ಇರುತ್ತೆ, ಗೊತ್ತಾ? ಯೂಟ್ಯೂಬಲ್ಲಿ ಗೊತ್ತಿದಲ್ಲ, ಯೂಟ್ಯೂಬ್ ಮಾಡುವವರಿಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ ಅದು. ಸೊ ನನ್ನ ಅಕೌಂಟಲ್ಲಿ ಪೋಸ್ಟ್ ಅನ್ನೋದು ಹೋಗಿದೆ, ಗೊತ್ತಾಯ್ತಾ? ಫೋಟೋ ಎಲ್ಲ ನಾವು ಪೋಸ್ಟ್ ಮಾಡ್ತೇವೆ ನೋಡಿ, ಅದು ಪೋಸ್ಟ್ ಹೋಗಿದೆ. ಹೋಗಿ ಅಂತ ನಂಗೆ ಹೇಗೆ ಗೊತ್ತಾಯ್ತು ಅಂತ ಹೇಳಿದ್ರೆ, ನಾನು ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕೆ ಅಂತ ಹೋದೆ. ಅವಾಗ ಅದು ಇದೇ ಆಗ್ಲಿಲ್ಲ, ಎಂತ ಹೇಳ್ತಾರೆ, ಅಪ್ಲೋಡ್ ಆಗ್ಲಿಲ್ಲ, ಎರರ್ ಬಂತೇನೋ, ಎರರ್ ಬಂತು. ನಾನು ಮತ್ತೆ ಸಹ ಏನು ಅಂತ ನೋಡಿದೆ, ಹೀಗೆ ಯೋಚಿಸಿ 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 ನೋಡಿದಾಗ ಕೆಳಗಡೆ ನನಗೆ ಗೊತ್ತಾಯ್ತು, ಶಾರ್ಟ್ ಅಂತಿದೆ, ವಿಡಿಯೋ ಇದೆ, ಲೈವ್ ಇದೆ, ಪೋಸ್ಟ್ ಅಂತ ಇಲ್ಲ. ಮತ್ತೆ ಅವಾಗ ಗೊತ್ತಾಯ್ತು, ಓಕೆ, ಇದು ಮೊದಲೇ ಗೊತ್ತಿತ್ತು ನನಗೆ ಯೂಟ್ಯೂಬ್ ಎಲ್ಲ ಬ್ಲಾಕ್ ಮಾಡ್ತಾರೆ ಕಾಪಿ ರೈಟ್ ಕ್ಲೇಮ್ಗೆ ಅದಕ್ಕೆ ಇದಕ್ಕೆ ಅಂತ. ಸೊ ಇದು ಯೂಟ್ಯೂಬ್ ಅವರೇ ಬ್ಲಾಕ್ ಮಾಡಿದ್ರ ಅಥವಾ ನಾನೇನು ಯೂಟ್ಯೂಬ್ ಇನ್ಸ್ಟಾಗ್ರಾಮ್ದ ವಿಡಿಯೋ ಡೌನ್ಲೋಡ್ ಮಾಡಿ ಯೂಟ್ಯೂಬಿಗೆ ಹಾಕಿದ್ದೇನೆ ನೋಡಿ, ಆ ವಿಡಿಯೋ ಮಾಡಿದವರಿದ್ದಾರಲ್ಲ ಅವರೇನಾದರೂ ಕಾಪಿ ರೈಟ್ ಕ್ಲೇಮ್ ಮಾಡಿ ಬ್ಲಾಕ್ ಮಾಡಿದ್ರಾ ಅಂತ ನನಗೆ ಗೊತ್ತಿಲ್ಲ. ಟೋಟಲ್ ಆಗಿ ನಾನು ನೋಡುವಾಗ ಈ ಥರ ಆಗಿತ್ತು. ನಾನು ಅದರಲ್ಲಿ ಏನು ಗೊತ್ತು, ಒಂದು 600 ಸಬ್ಸ್ಕ್ರೈಬರ್ಸ್ ಆಗಿದೆ. ಇದೇನು ನಾನು ಗೊತ್ತು, ಸ್ವಲ್ಪ ನನ್ನ ರಿಲೇಟಿವ್ ಅಂತ ಹೇಳಿದರೆ ನನ್ನದು ಆಚೆ ಈಚೆ ಸಂಬಂಧಿಕರು ಹೇಳಲಿಕ್ಕೆ ಹೋದರೆ 10% ಅಷ್ಟೇ, ಗೊತ್ತಾಯ್ತಾ? 10% ಅಷ್ಟೇ ನನ್ನ ರಿಲೇಟಿವ್. ಮತ್ತು 90% ನನ್ನ ಫೇಸ್ಬುಕ್ ಫ್ರೆಂಡ್ಸ್. ಫೇಸ್ಬುಕ್ ಫ್ರೆಂಡ್ಸ್ ಏನು ಅವ್ರು ಅವರಾಗೆ ಮಾಡಿದ್ದಲ್ಲ, ನಾನೇ ಕಾಡಿ ಬೇಡಿ ಮಾಡಿಸಿಕೊಂಡದ್ದು. ರಿಯಲ್ ಆಗಿ ಆ ಥರ ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಬಾರ್ದು, ಯಾಕೆ ಗೊತ್ತಾ? ಅದು ವ್ಯೂಸ್ ಬರೋದಿಲ್ಲ. ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಇಲ್ಲ ಹೇಳುದಿಲ್ಲ ನಾನು, ಬಟ್ ವ್ಯೂಸ್ ಬರುವುದಿಲ್ಲ. ನನ್ನ ಎಕ್ಸ್ಪೀರಿಯನ್ಸ್ ನಾನು ನಿಮಗೆ ಶೇರ್ ಮಾಡ್ತಿದ್ದೇನೆ, ಗೊತ್ತಾಯ್ತಾ? ಯಾರು ವೀಡಿಯೋಸ್, ನಮ್ಮ ವೀಡಿಯೋಸ್ ನೋಡಿ ಅವ್ರಿಗೆ ಇಷ್ಟಪಟ್ಟು ಅವರೇ ಸಬ್ಸ್ಕ್ರೈಬ್ ಮಾಡ್ತಾರೆ ನೋಡಿ, ಅದು ಮಾತ್ರ ನಮಗೆ ವ್ಯೂಸ್ ಕೊಡ್ತಾರೆ, ಗೊತ್ತಾ? ಯಾಕಂದರೆ ಅವ್ರು ಯೂಟ್ಯೂಬ್ ನೋಡುವವರೇ ಇರ್ತಾರೆ, ಗೊತ್ತಾಯ್ತಾ? ಸೊ ನಾವು ಏನು ರಿಕ್ವೆಸ್ಟ್ ಮಾಡಿ ಅವರು ಬೈದು, ಕೆಲವರೆಲ್ಲ ಕೇಳ್ತಾರೆ, ಓಕೆ ನನಗೆ ನಾನು ಇದು ಮಾಡ್ತೇನೆ, ನನಗೆ ಏನು ಗಿಫ್ಟ್ ಕೊಡ್ತೀಯಾ, ಒಂದು 500 ರೂಪಾಯಿ ಕೊಡು, 1000 ರೂಪಾಯಿ ಕೊಡು, ಬರೀ ಒಂದು ಸಬ್ಸ್ಕ್ರೈಬರ್ಸ್ಗೆ. ನನಗೆ ತುಂಬ ಜನ ಕೇಳಿದ್ದಾರೆ, ಗೊತ್ತಾಯ್ತಾ, ಫೇಸ್ಬುಕ್ಕಲ್ಲಿ. ಸೊ ನಾನು ಅದಕ್ಕೆ ನನಗೆ ಯೂಟ್ಯೂಬಿಂದ 1 ರೂಪಾಯಿ ಕೂಡ ಬರಲಿಲ್ಲ, ಮತ್ತು ನಾನು ಎಲ್ಲಿಗೆ 30 ರೂಪಾಯ, 50 ರೂಪಾಯ, 1000, 500 ಕೊಡಲಿ, ಹೌದಲ್ಲ, ಬರೀ ಒಂದು ಸಬ್ಸ್ಕ್ರೈಬರ್ಸ್ಗೋಸ್ಕರ. ಅದೇ ನಾನು ಸುಮ್ಮನೆ ಇದ್ದೆ. ಕೆಲವರು ಹೇಳಿದ್ರು ನನಗೆ, ಓಕೆ ಇದು ದುಡ್ಡು ಕೊಡಿ, ಒಂದು ಎಷ್ಟು ಒಂದು ಸಬ್ಸ್ಕ್ರೈಬ್ಗೆ 30 ರೂಪಾಯಿ ಥರ ಕೊಡಿ, ನಾನು 100 ಸಬ್ಸ್ಕ್ರೈಬರ್ಸ್ ಮಾಡಿ ಕೊಡ್ತೇನೆ. ದುಡ್ಡು ಫಸ್ಟ್ ಕೊಡಬೇಕು ಅವ್ರಿಗೆ, ಗೊತ್ತಾಯ್ತಾ? ಆ ಸಬ್ಸ್ಕ್ರೈಬ್ ಮಾಡ್ತಾರೆ ಬಿಡ್ತಾರೆ ಅದು ಮತ್ತಿನ ಪ್ರಶ್ನೆ, ಗೊತ್ತಾಯ್ತಾ? ಆ ಥರ ಎಲ್ಲ ನನಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ನಿಮಗೂ ನಾನು ತಿಳಿಸ್ತೇನೆ, ಯಾಕಂತ ಹೇಳಿದರೆ ಹೊಸ ಯೂಟ್ಯೂಬರ್ಸ್ ಇನ್ನೂ ಸಹ ಬರ್ಬೋದು, ಕೆಲವರು ಸಕ್ಸಸ್ ಆಗ್ತಾರೆ. ನಂದು 7 ಇಯರ್ಸ್ ಆಯಿತು, ನನಗೆ ಸಕ್ಸಸ್ ಇಲ್ಲ, ಹಾಗಂತ ಹೇಳಿ ನನಗೇನು ಬೇಜಾರಿಲ್ಲ. ಸೊ ನನಗೆ ಖುಷಿ ಇದೆ, ಖುಷಿ ಎಲ್ಲ ಬೇಜಾರಿದೆ, ಬೇಜಾರು ಎಲ್ರಿಗೂ ಇದ್ದೇ ಇರುತ್ತೆ, ಬಟ್ ಪ್ರಯತ್ನ ಪಡೋದು ಅಷ್ಟೇ, ಮತ್ತೆ ಎಲ್ಲ ದೇವರ ಆಶೀರ್ವಾದ ಇರಬೇಕು.
ಗೊತ್ತಾಯ್ತಾ? ಆ ರೀತಿಯಾಗಿ ಅದು ಬ್ಲಾಕ್ ಆಯ್ತಲ್ಲ. ಮತ್ತು ನನಗೆ ಏನು ಮಾಡೋದು? ನನಗೆ ನಿಜವಾಗಿ ಅಷ್ಟೇನು ಗೊತ್ತಿಲ್ಲ ಯೂಟ್ಯೂಬ್ ಬಗ್ಗೆ. ಮತ್ತು ನನಗೆ ಇದೇನೋ ಅದು ದುಡ್ಡು ಕೊಟ್ಟರೆ ನಮಗೆ ಅದು ಯೂಟ್ಯೂಬ್ ಬಗ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಎಲ್ಲ ಸೊಲ್ಯೂಷನ್ ಕೊಡ್ತಾರೆ, ಗೊತ್ತಾಯ್ತಾ? ಕೆಲವರು ಯೂಟ್ಯೂಬಲ್ಲಿ ಇರ್ತಾರೆ ಅದರ ಬಗ್ಗೆನೇ ಇನ್ಫಾರ್ಮೇಷನ್ ಕೊಡಲಿಕ್ಕೋಸ್ಕರ. ಏನೋ ಜಸ್ಟ್ ಅವ್ರ ಜೊತೆ ಏನೋ ನಾವು ಪ್ರಾಬ್ಲಮ್ಸ್ ಹೇಳ್ಕೊಳ್ಳಿಕ್ಕೇನೋ 150 ರುಪೀಸ್ ಏನೋ ಕೊಡಲಿಕ್ಕೆ, ಮತ್ತೆ ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋದಾದ್ರೆ 1000, 5000, 2000 ಆ ರೀತಿ ತೊಗೊಂಡೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡುವವರಿದ್ದಾರೆ. ಬಟ್ ನಾನು ಆ ಥರ ಏನು ಹೋಗಲಿಲ್ಲ. ಯಾಕಂತೆಲ್ಲ ಹೇಳಿದ್ನಲ್ಲ, ನನಗೇನು ಯೂಟ್ಯೂಬಿಂದ 1 ರೂಪಾಯಿ ಇನ್ಕಮ್ ಬರಲಿಲ್ಲ. ಸೊ ನಾನು ಅಷ್ಟೊಂದು ಇನ್ವೆಸ್ಟ್ ಮಾಡಿ ಮತ್ತು ಸಕ್ಸಸ್ ಆಗೋದಿದ್ರೆ ಸುಮ್ಮನೆ ನನ್ನ ಹತ್ರ ಸಹ ಇಲ್ಲಲ್ಲ, ಅದಕ್ಕೋಸ್ಕರ ನಾನು ಸುಮ್ಮನೆ ಅದೇ. ಹಾಗೆ ನಾನು ಮತ್ತೊಂದು ವಿಡಿಯೋ ಅಪ್ಲೋಡ್ ಮಾಡಿದೆ. ವಿಡಿಯೋ ಅದೇ ರೀತಿ ಎರರ್ ಬಂತು. ಆಗ ಏನು ಮಾಡಿದೆ ಅಂತ ಹೇಳಿದೆ, ಅದು ನಾನು ವಿಡಿಯೋ ಮಾಡಲಿಲ್ಲ, ಗೊತ್ತಿಲ್ಲ. ಇವಾಗ ಒಂದು ಯೂಟ್ಯೂಬ್ ಅಕೌಂಟು ನಮಗೆ ಬ್ಲಾಕ್ ಆದಾಗ ಸಡನ್ ಒಂದು ಟೆನ್ಷನ್ ಆಗುತ್ತೆ, ಹೌದೆಲ್ಲ? ಆಟೋಮೆಟಿಕ್ ಆಗಿ ನಮ್ಗೊಂದು ಟೆನ್ಷನ್, ಓಕೆ ಈ ಥರ ಆಯ್ತಲ್ಲ, ಓ 600 ಸಬ್ಸ್ಕ್ರೈಬರ್ಸ್ ಇದ್ದರು, ಈ ಥರ ಆಯ್ತಲ್ಲ, ದುಡ್ಡೇನು ಬರ್ತಿರ್ಲಿಲ್ಲ, ಬಟ್ ಅದೊಂದು ನಾರ್ಮಲ್ ಆಗಿ ನಮಗೆ ಆಗುತ್ತಲ್ಲ, 600 ಸಬ್ಸ್ಕ್ರೈಬರ್ಸ್ ಆದದ್ದೇ ಒಂದು ಖುಷಿ ವಿಚಾರ ಅಲ್ವಾ? ಹಾಗೆ ನನಗೆ ಆಯಿತು. ಹಾಗೆ ಮತ್ತೆ ಅದರಲ್ಲಿ ಈ ಥರ ಎರರ್ ಅಂತ ಬರುತ್ತೆ ನೋಡಿ, ಅದಕ್ಕೇನೆ ಒತ್ತಿದೆ. ಅದರಲ್ಲಿ 90 ಡೇಸ್ ಏನೋ ಬಂದು ಏನೋ ಎಸೆಪ್ಟ್, ಓಕೆ, ಎಸ್ ಎಲ್ಲ ಬರುತ್ತೆ ಆಪ್ಷನ್, ಗೊತ್ತಾಯ್ತಾ? ನಾನು ಒಟ್ರಾಸಿ ಕೊಟ್ಟದ್ದು, ಪ್ರಾಮಿಸ್ ಹೇಳ್ತೀನಿ, ನಿಮ್ಮ ಹತ್ರ ಓಪನ್ ಆಗಿ ಹೇಳ್ತೇನೆ, ನಾನು ವೀಡಿಯೋ ಮಾಡಲಿಲ್ಲ ಅದನ್ನು. ನಾನು ಒಟ್ರಾಸಿ ಕೊಟ್ಟಿದ್ದೆ, ನಂಗೆ ಏನು ಗೊತ್ತಿರಲಿಲ್ಲ, ಏನು ಗೊತ್ತಿದೆ ಅದಕ್ಕೆ ಎಸ್ ಅದು ಇದು ಅಂತ ಕೊಟ್ಟು ಏನೋ ಒಂದು 90 ಡೇಸ್ ಅಂತ ಬಂತು, ಸುಮ್ಮನೆ ಸಬ್ಮಿಟ್ ಅಂತ ಮಾಡಿ ಬಿಟ್ಟಿದ್ದೇನೆ, ಗೊತ್ತಾಯ್ತಾ? ಮಾಡಿ ಬಿಟ್ಟಿದ್ದೆ. ನನಗೆ ಧೈರ್ಯ ಇರಲಿಲ್ಲ ಅದು ರಿಟರ್ನ್ ಸಿಗುತ್ತೆ ಅಂತ. ಬಟ್ 90 ಡೇಸ್ ಕೆಲವೊಂದು ವೀಡಿಯೋಸ್ ಎಲ್ಲ ನೋಡಿದೆ ನಾನು, ಅದು ಟೆಕ್ಕಲ್ಲೆಲ್ಲ ಬರುತ್ತಲ್ಲ ಈ ಥರ 90 ಡೇಸ್ ಎಲ್ಲ ಈ ಥರ ಆಗುತ್ತೆ ಆ ಥರ ಆಗುತ್ತೆ ಅಂತ. ಸೊ ನಾನು ಅದರ ಮೇಲೆ ಮತ್ತೆ ಬಿಟ್ಟು ಬಿಟ್ಟೆ, ಒಂದು ತಿಂಗಳು ಕಾದೆ, ಮತ್ತೆ ಬಿಟ್ಟು ಬಿಟ್ಟೆ. ಮತ್ತೆ ಏನು ಮಾಡಿದೆ, ಓಕೆ ಇರಲಿ ನಾನು ಇನ್ನೊಂದು ಹೊಸ ಅಕೌಂಟು ಓಪನ್ ಮಾಡುವ ಅಂತೇಳಿ ಹೊಸ ಅಕೌಂಟು, ಅದರಲ್ಲಿ ಒಂದು 200 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಬಟ್ ಏನು ಗೊತ್ತುಂಟಾ, 200 ಸಬ್ಸ್ಕ್ರೈಬರ್ಸ್ ಅದು ಸಹ ಅದೇ ರಿಕ್ವೆಸ್ಟ್ ಮಾಡಿ ಮಾಡ್ಕೊಂಡದ್ದು, ಗೊತ್ತಾಯ್ತಾ? ನಂದು ಕತೆ ಅದು ಬೇರೆನೆ ಬಿಡಿ. ಆ ಥರ ಮಾಡ್ಕೊಂಡಿದ್ದು 200. ಅದರಲ್ಲಿ ಏನೋ ಸಣ್ಣ ಪುಟ್ಟ ವೀಡಿಯೋಸನ್ನು ಹಾಕ್ತಾ ಇದ್ದೆ, ಅದರಲ್ಲಿ ವ್ಯೂಸ್ ಇಲ್ಲ ನನಗೆ. ಅದೇನೋ ಟ್ರಿಕ್ಸ್ ಇರ್ಬೋದು ವ್ಯೂಸ್ ಎಲ್ಲ ಬರಲಿಕ್ಕೆ, ನನಗೆ ಅಷ್ಟು ಗೊತ್ತಿಲ್ಲ, ಎಲ್ಲ ಫಾಲೋ ಮಾಡಿದ್ರು ನನಗೆ ವ್ಯೂಸ್ ಬರೋದಿಲ್ಲ. ಬಟ್ it's okay, ಅದ್ರ ಬಗ್ಗೆ ಏನು ಅಷ್ಟು ಚಿಂತಿಸೋದಿಲ್ಲ. ಆ ಥರ ಆಯಿತಾ. ಮತ್ತೆ ನೋಡಿದರೆ 3 ತಿಂಗಳಾಯಿತು, ಗೊತ್ತಾಯ್ತಾ? ನನಗೆ ಗೊತ್ತೇ ಇಲ್ಲ. ನಾನೊಂದು ದಿನ ನೈಟ್ ಎರಡು ನಾಲ್ಕೈದು ಸಲ ಚೆಕ್ ಮಾಡ್ತಿದ್ದೆ, ತಿಂಗಳು ತಿಂಗಳಿಗೆ ಒಂದು ಚೆಕ್ ಮಾಡ್ತಿದ್ದೆ. ಒಂದು ದಿನ ನೈಟ್ ಈ ಥರ ಟೆಸ್ಟ್ ಇದು ಚೆಕ್ ಮಾಡಿದೆ, ಗೊತ್ತಾಯ್ತು. ನೀವು ಒಂದು ವೇಳೆ ಅಕೌಂಟು ಬ್ಲಾಕ್ ಆದರೆ ಹೊಸದು ಅಕೌಂಟ್ ಕ್ರಿಯೇಟ್ ಮಾಡಬೇಡಿ, ಜಸ್ಟ್ 3 ತಿಂಗಳು ವೆಯ್ಟ್ ಮಾಡಿ. ಒಂದು ವೇಳೆ ನಿಮಗೆ ಅದೇ ಅಕೌಂಟ್ ಬೇಡವೇ ಬೇಡ, ಬ್ಲಾಕ್ ಆಗಿದ್ದು ಮತ್ತೆ ಸಿಕ್ಕಿದ್ದು ಬೇಡ ಅಂತ ಅನಿಸಿದರೆ ಮಾತ್ರ ನೀವು ಹೊಸತೆ ಕ್ರಿಯೇಟ್ ಮಾಡಿ ಸ್ಟಾರ್ಟಿಂಗಲ್ಲೇ, ಇಲ್ಲದಿದ್ರೆ ನೀವು ಹೊಸತು ಕ್ರಿಯೇಟ್ ಮಾಡಬೇಡಿ. ನಾನು ಯಾಕಂತ ಹೇಳಿದ್ರೆ ನಾನು ಇದು ಹಳೆ ಅಕೌಂಟನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ, ಅದಕ್ಕೋಸ್ಕರ ನಾವು ಹೊಸ ಅಕೌಂಟ್ ಕ್ರಿಯೇಟ್ ಮಾಡಿದ್ದು ವೇಸ್ಟ್ ಆಯಿತು, ಗೊತ್ತಾಯ್ತಾ? ಅದಕ್ಕಿಂತ ಮೊದಲೊಂದು ಕ್ರಿಯೇಟ್ ಮಾಡಿ, ನಾನು 2019ಇಂದ ಟ್ರೈ ಮಾಡ್ತಾ ಇದ್ದೇನೆ, ಬಟ್ ನನಗೆ ಸಕ್ಸಸ್ ಸಿಗಲಿಲ್ಲ. ಮತ್ತು ನಂದು ಕಂಟೆಂಟ್ ಇಲ್ಲ ಅಂತ ಅನಿಸುತ್ತೆ ಜನರಿಗೆ, ಮತ್ತು ಜನರಿಗೂ ಇಷ್ಟ ಆಗಬೇಕಲ್ಲ ನಮ್ಮ ವೀಡಿಯೋಸ್ ಎಲ್ಲ. ಸೊ ಏನು ವಿಷಯ ಅಂತ ಗೊತ್ತಿಲ್ಲ.
ಹಾಗೆ ಮತ್ತೆ ಒಂದು ದಿನ ಹೀಗೇನೆ ನೈಟ್ ನೋಡುವಾಗ ಉಂಟಲ್ಲ, ನಾನು ಹೀಗೇನೆ ಚೆಕ್ ಮಾಡಿ ನೋಡ್ತಾ ಇದ್ದೆ, ಸುಮ್ಮನೆ ನೋಡಿದೆ. ಆಗ ನೋಡಿದ್ರೆ ಉಂಟಲ್ಲ, ಪೋಸ್ಟ್ ಅಂತ ಬಂದಿದೆ ಕೆಳಗಡೆ, ಗೊತ್ತಾಯ್ತಾ? ಪೋಸ್ಟ್ ಮಾಡೋದು ಉಂಟಲ್ಲ ಅದು. ಮತ್ತೆ ಒಂದು ವಿಡಿಯೋ ಹಾಕಿದೆ, ಓಕೆ ನೋಡುವ ಅಂತೇಳಿ ನೋಡಿದ್ರೆ ವಿಡಿಯೋ ಅಪ್ಲೋಡ್ ಆಯಿತು ಆಟೋಮೆಟಿಕ್ ಆಗಿ, ಗೊತ್ತಾಯ್ತಾ? ಇದಕ್ಕೆ ಈಗ ಏನು ನಾನು ಖರ್ಚು ಮಾಡಲಿಲ್ಲ, ಏನೂ ಇಲ್ಲ. 3 ತಿಂಗಳು ಬ್ಲಾಕ್ ಆಗಿತ್ತು, 3 ತಿಂಗಳಾದ್ಮೇಲೆ ಆಟೋಮೆಟಿಕ್ ಆಗಿ ಸಿಕ್ಕಿದೆ, ಗೊತ್ತಾಯ್ತಾ? ಸೊ ನಿಮಗೂ ಅಷ್ಟೇ, ಆ ಥರ ಒಂದು ವೇಳೆ ಯೂಟ್ಯೂಬು ಅಂತ ಕಾಪಿ ರೈಟ್ ಕ್ಲೇಮಿಂದ ಅದರಿಂದ ಬ್ಲಾಕ್ ಆದರೆ ಅದು 3 ತಿಂಗಳು ಸಿಗುತ್ತೆ. ಅದೇ ಅದ್ರ 90 ಡೇಸ್ ಅಂತೇಳಿ ಅದರಲ್ಲೆಲ್ಲ ಅಪ್ಲೈ ಮಾಡುವಾಗ ಬರ್ದಿರ್ತಾರೆ, ಗೊತ್ತಾಯ್ತಾ? ಸೊ ಅದು ಹಾಗೆ ಸಿಗುತ್ತೆ. ಹಾಗೆ ಸಿಕ್ಕಿತು. ಮತ್ತು ನಂಗೆ ಖುಷಿ ಆಯಿತು. ನಾನು ಸಹ ನನ್ನ ಹಸ್ಬೆಂಡ್ ಹತ್ರ ಹೇಳಿದೆ, ಹೀಗೆ ಹೀಗೆ ಅಕೌಂಟ್ ಸಿಕ್ಕಿದ್ದು, ಖುಷಿ ಪಟ್ಟೆ. ಬಟ್ ಖುಷಿ ಪಟ್ಟರೆ ಸಹ ಸ್ವಲ್ಪ ದಿನ ಮತ್ತೆ 200 ಹೊಸ ಅಕೌಂಟ್ ಕ್ರಿಯೇಟ್ ಮಾಡಿದೆ ನೋಡಿ, ಅದಕ್ಕೆ ಏನು ವೀಡಿಯೋ ಅಪ್ಲೋಡ್ ಮಾಡಿದೆ ನೋಡು, ಆ 2 ತಿಂಗಳು, 2-3 ತಿಂಗಳು ಆ ವಿಡಿಯೋಸ್ ಎಲ್ಲ ಇದಕ್ಕೆ ಹೊಸತಕ್ಕೆ ಹಾಕಿದೆ. ಹಾಗೆ ನಾನು ಒಂದು ತಿಂಗಳು ಡಿಲೇ ಆಯಿತು. ಇದು ನಾನು ಒಂದು ತಿಂಗಳು ಸಿಕ್ಕಿದ ತಕ್ಷಣ ಈ ವಿಡಿಯೋ ಮಾಡಬೇಕಿತ್ತು, ಯಾವ ರೀತಿ ಸಿಕ್ಕಿತ್ತು ಅಂತ. ಸೊ ಇದು ಸ್ವಲ್ಪ ನಾನು ಒಂದು ತಿಂಗಳ ನಂತರ ಮಾಡ್ತಿದ್ದೇನೆ ಅಷ್ಟೇ, ಸ್ವಲ್ಪ ಕಾರಣಾಂತರಗಳಿಂದ, ಗೊತ್ತಾಯ್ತಾ? ನನಗೆ ಹೇಳಲಿಕ್ಕೆ ಮರ್ತೋಯ್ತು. ಬಟ್ ಇವಾಗ ನಾನು ಯೋಚಿಸಿದೆ, ಓಕೆ, ಅದು ಕೆಲವ್ರದ್ದು ಈ ಥರ ಬ್ಲಾಕ್ ಆಗಿ, ನನಗೆ ನನ್ನ ಫ್ರೆಂಡ್ಸ್ ಒಂದು ಎರಡು ಮೂರು ಜನ ಸಹ ಹೇಳಿದ್ದು, ಅವ್ರದ್ದು ಸಹ ಈ ರೀತಿಯಾಗಿ ಬ್ಲಾಕ್ ಆಗಿತ್ತು. ಹಾಗೆ ನನಗೆ ಒಂದು ವಿಡಿಯೋ ಮಾಡುವ ಅಂತ ಅನಿಸಿತ್ತು. ಸೊ ನನಗೆ ಯಾವ ರೀತಿ ಸಿಕ್ಕಿತ್ತು ಅಂತ. ಮತ್ತು ಒಬ್ರೊಬ್ರಿಗೆ ಒಂದೊಂದು ಟೈಪ್ ಇರ್ಬೋದು. ಕೆಲವ್ರದ್ದು ಗೂಗಲ್ ಅಕೌಂಟು ಬ್ಲಾಕ್ ಆಗುತ್ತೆ ಅಂತೆ. ಸೊ ಅದೆಲ್ಲ ಸಿಗೋದು ನನಗೆ ಗೊತ್ತಿಲ್ಲ ಅದರ ಬಗ್ಗೆ. ಟೆಕ್ ಚಾನಲಲ್ಲಿ ಇರುತ್ತಲ್ಲ, ಸೊ ಅದೆಲ್ಲ ನೋಡಿದರೆ ಗೊತ್ತಾಗುತ್ತೆ. ಓಕೆನಾ? ಇಷ್ಟೇ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಅಥವಾ ನಿಮಗೆ ನನ್ನಿಂದ ಏನಾದರೂ ಕೇಳಬೇಕು ಅಂತ ಅನಿಸಿದ್ರು ಕಮೆಂಟ್ ಮಾಡಿ. ಓಕೆ, ಮಳೆ ಬರ್ತಿದೆ ನೋಡಿ, ನಂದು ವಿಡಿಯೋ ಎಂಡ್ ಆಗೋದು ಸಹ ಮಳೆ ಬರೋದು ಸಹ ಆಗಿದೆ. Bye bye, take care, love you all. Okay, bye bye.